ಭಾರತೀಯ ಚಿತ್ರರಂಗದ ಲೇಟೆಸ್ಟ್ ಸೆನ್ಸೇಷನ್ ಅಂದ್ರೆ ಅದು ರುಕ್ಮಿಣಿ ವಸಂತ್. ತಮ್ಮ ನಟನೆಯಿಂದ ಮಾತ್ರವಲ್ಲದೆ ಸ್ಟೈಲಿಶ್ ಲುಕ್ ಮೂಲಕವೂ ಸಖತ್ ಸೌಂಡ್ ಮಾಡುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಇರೋ ಈ ನಟಿಯು ಹೊಸ ಫೋಟೋಶೂಟ್ ಕೂಡ ಬೇಜಾನ್ ಸದ್ದು ಮಾಡುತ್ತಿದೆ. ರುಕ್ಮಿಣಿ ವಸಂತ ಅವರ ಈ ಫೋಟೋಗಳು ಅಪ್ಲೋಡ್ ಆದ ಕೆಲವೇ ನಿಮಿಷಗಳಲ್ಲಿ ವೈರಲ್ ಆಗಿವೆ. ಅಭಿಮಾನಿಗಳು ಈ ಸುಂದರಿಯನ್ನ ನೋಡಿ ಕಣ್ಣು ಮಿಟುಕಿಸೋದನ್ನೇ ಮರೆತಿದ್ದಾರೆ. ಪ್ರತಿಯೊಂದು ಫೋಟೋದಲ್ಲೂ ರುಕ್ಮಿಣಿ ಅವರು ಗ್ಲಾಮರ್ ಲುಕ್ ಎದ್ದು ಕಾಣುತ್ತಿದೆ. ರುಕ್ಮಿಣಿ ವಸಂತ ಅಂದ್ರೆ ನಮಗೆ ಮೊದಲು ನೆನಪಾಗೋದು ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ. ಈ ಸಿನಿಮಾದಲ್ಲಿ ತುಂಬಾ ಸಿಂಪಲ್ ಆಗಿ ಕಂಡಿದ್ದ ಈ ನಟಿಯು ಈಗ ಮಾಡರ್ನ್ ಡ್ರೆಸ್ ಅಲ್ಲಿ ಮಿಂಚುತ್ತಿದ್ದಾರೆ. ಈ ಬಾರಿ ಅವರು ಕಪ್ಪು ಮತ್ತು ಬಿಳಿ ಬಣ್ಣದ ಸುಂದರವಾದ ಗೌನ್ ಧರಿಸಿ ಫೋಟೋಶೂಟ್ಗಾಗಿ ಅವರು ನೀಡಿರುವ ಪೋಸ್ ಸಖತ್ ಕ್ಲಾಸಿಯಾಗಿವೆ. ಈ ಫೋಟೋಗೆ ಸಪ್ತಸಾಗರದಾಚೆಗಿನ ಅಪ್ಸರೆ ಎಂದು ಒಬ್ಬರು ಕಮೆಂಟ್ ಮಾಡಿದರೆ, ಮತ್ತೊಬ್ಬರು ಕನ್ನಡದ ಕಣ್ಮಿಣಿ ಎಂದು ಹೊಗಳುತ್ತಿದ್ದಾರೆ. ಸದ್ಯ ರುಕ್ಮಿಣಿ ವಸಂತ್ ಅವರ ಕೈಯಲ್ಲಿ ಸಾಲು ಸಾಲು ಸಿನಿಮಾಗಳಿದ್ದು, ಕೇವಲ ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯದ ನಿರ್ದೇಶಕರು ಕೂಡ ಇವರ ಕಾಲ್ ಶೀಟ್ಗಾಗಿ ಕಾಯುತ್ತಿದ್ದಾರೆ. ಬಘೀರ ಸಿನಿಮಾದ ನಂತರ ರುಕ್ಮಿಣಿ ಅವರ ಬೇಡಿಕೆ ಇನ್ನೂ ಹೆಚ್ಚಾಗಿದ್ದು, ಸ್ಟಾರ್ ನಟರ ಜೊತೆ ತೆರೆ ಹಂಚಿಕೊಳ್ಳುತ್ತಿರುವ ಇವರು ನಂಬರ್ ಒನ್ ನಟಿ ಪಟ್ಟದತ್ತ ದಾಪುಗಾಲು ಹಾಕುತ್ತಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಅಪ್ಡೇಟ್. ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ take care, bye bye, thank you.